ನಾವೇ ಹನ್ನೊಂದು ಸಾವಿರ ಕೋಟಿ ನೀವು ಇದು ಯಾವುದೋ ಸರ್ಕಾರದ ಇತರೆ ಸ್ಕೀಮ್ಗಳು ನೀವು ಬಳಸ್ಕೊಂತೀರಂದ್ರೆ ಗ್ಯಾರಂಟಿ ಆಗ್ಲಿ ಮತ್ತೊಂದಾಗ್ಲಿ ಯಾವುದಕ್ಕೆ ಆಗ್ಲಿ ಸಂವಿಧಾನ ರಕ್ಷಣೆ ಮಾಡೋರು ದಲಿತರು ದಲಿತರದ ಅಮೌಂಟ್ ನೀವು ಬಳಸ್ಕೋಬೇಕಾಗಿತ್ತಾ? ಈ ಸಮುದಾಯಗಳಲ್ಲಿ ಹುಟ್ಟಿದ್ದಕ್ಕೆ ನೀವು ಮಿನಿಸ್ಟರ್ ಆಗಿದ್ದೀರಿ. ಮಿನಿಸ್ಟರ್ ಆದ ಹೇಳಿ ಏನ್ ನೀವು ಅಲ್ಲಿ ಮಾತಾಡ್ಬೇಕಾಗಿತ್ತು? ಅಸೆಂಬ್ಲಿಯಲ್ಲಿ ನೀವೇನ್ ಮಾತಾಡ್ಬೇಕಾಗಿತ್ತು? ಕ್ಯಾಬಿನೆಟ್ ಅಲ್ಲಿ ನೀವೇನ್ ಮಾತಾಡ್ಬೇಕಾಗಿತ್ತು? ಯಾರು ಅದನ್ನ ಮಾಡ್ತಾ ಇಲ್ಲ. ಕೇವಲ ಒಬ್ರು ಇಬ್ರು ಮಾತ್ರ ನಿಷ್ಠೂರ ಆದ್ರೂ ಚಿಂತೆ ಇಲ್ಲ, ಈ ಸಮಾಜಕ್ಕೆ ದ್ರೋಹ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಧ್ವನಿ ಎತ್ತುತ್ತಾ ಇದ್ದಾರೆ ಹೊರತು ಇನ್ನೆಲ್ಲರೂ ಕೂಡ ಅವಕಾಶವಾದಿಗಳಾಗಿದ್ದಾರೆ. ರಾಜ್ಯ ಸರ್ಕಾರದ ಬೇರೆಯವರು ಬಿಡಿ, ಏನ್ ನಮ್ಮ ಇಲಾಖೆ ನಮ್ಮವರೇ ಆಗಿ ನೀವು ಗೆದ್ದೋಗಿದ್ದೀರಾ ಎಸ್ ಸಿ ನಾನು ಎಷ್ಟೇ ಅಂತ ಈ ಹನ್ನೊಂದು ಸಾವಿರ ಕೋಟಿ ಹಂಗ್ ಮಾಡ್ತಿದ್ರಲ್ಲ, ಏಯ್ ಇಲ್ಲಪ್ಪ ನಾನು ಒಪ್ಪಕ್ಕಿಲ್ಲ, ಆ ಸಮಾಜ ನನ್ನ ಎಮ್ ಎಲ್ ಎ ಮಾಡಿದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಸಂವಿಧಾನ ರಕ್ಷಣೆ ಮಾಡಕ್ಕೆ ಹೇಳಿದ್ದಾರೆ, ನಾನು ಇದ್ಕೊಂಡು ಕೂಡ ಚುನಾವಣೆಯಲ್ಲಿ ಕೂಡ ನಾನು ಸಂವಿಧಾನ ರಕ್ಷಣೆ ಮಾಡೋ ಪಕ್ಷ ನಮ್ದು ಅಂತ ಹೇಳಿದೀವಿ. ಈಗ ಈ ಹನ್ನೊಂದು ಸಾವಿರ ಕೋಟಿ ನನ್ನ ಜೀವ ಹೋದ್ರೆ ಬಿಡಲ್ಲ, ಇನ್ನು ನಮ್ಮ ಸಮಾಜಗಳು ಬೇಕು ಅಂತ ಹೇಳಿದ್ರ ನೀವು? ಹೇಳಿಲ್ಲ. ಯಾಕೆ ಹೇಳಿಲ್ಲ ನೀವು? ಏನ್ ಮಾಡ್ತಾ ಇದ್ದೀರಿ? ಒಂದು ಪಕ್ಷ ಸಮ ಸಂವಿಧಾನದ ವಿರೋಧವಾಗಿದೆ. ಎಸ್, ಅವರು ಸಂವಿಧಾನ ವಿರೋಧ ಮಾಡ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ, ಎಸ್ ನಮಗ್ ಅಭ್ಯಂತರ ಇಲ್ಲ. ನಾವು ಸಂವಿಧಾನ ವಿರೋಧಿಗಳನ್ನ ನಾವ್ ಏನ್ ಮಾಡ್ಬೇಕು, ಅವು ಹೆಂಗ್ ಸೋಲಿಸ್ಬೇಕು, ಮತ್ತೊಂದು ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ಕೆಪಾಸಿಟಿ ಇದೆ. ಶತ್ರು ಎದುರು ಬಂದು ನಾವು ಎದುರಿಸೋ ಕೆಪಾಸಿಟಿ ಈ ದಲಿತರಿಗಿದೆ. ಎಸ್ ಸಿ ಅನ್ನೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮೀಸಲಾತಿ ಅಲ್ಲಿ ನೀವು ತಾವೆಲ್ಲ ಗೆದ್ದಿದ್ದೀರಿ. ಗೆದ್ದಿದ್ದು ಗೆಲ್ಲೋದು ಏನಕ್ಕೆ ನೀವು? ಯಾಕೆ ನಿಮ್ಗೆ ರಿಸರ್ವೇಷನ್ ಕೊಟ್ಟು ಎಮ್ ಎಲ್ ಎಗಳು ಮಾಡಿರೋದು? ಎಮ್ ಎಲ್ ಎ ಆದ್ಮೇಲೆ ನೀವು ಯಾವ ಕೋಟದಲ್ಲಿ ಮಿನಿಸ್ಟರ್ ಆದ್ರಿ? ನಿಮ್ಮದೇ ಒಂದು ಶಕ್ತಿಯಲ್ಲಿ ಮಿನಿಸ್ಟರ್ ಆಗ್ಬಿಟ್ರಾ? ಇಲ್ಲ, ಈ ಸಮುದಾಯದಲ್ಲಿ ನೀವು ಹುಟ್ಟಿದ್ದಕ್ಕೆ ನೀವು ಮಿನಿಸ್ಟರ್ ಆಗಿದ್ದೀರಿ. ಈ ಸಮುದಾಯಗಳಲ್ಲಿ ಹುಟ್ಟಿದ್ದಕ್ಕೆ ನೀವು ಮಿನಿಸ್ಟರ್ ಆಗಿದ್ದೀರಿ. ಮಿನಿಸ್ಟರ್ ಆದ್ರೆ ಹೇಳಿ ಏನ್ ನೀವು ಅಲ್ಲಿ ಮಾತಾಡ್ಬೇಕಾಗಿತ್ತು? ಅಸೆಂಬ್ಲಿಯಲ್ಲಿ ನೀವೇನ್ ಮಾತಾಡ್ಬೇಕಾಗಿತ್ತು? ಕ್ಯಾಬಿನೆಟ್ ಅಲ್ಲಿ ನೀವೇನ್ ಮಾತಾಡ್ಬೇಕಾಗಿತ್ತು? ಯಾರು ಅದನ್ನ ಮಾಡ್ತಾ ಇಲ್ಲ. ಕೇವಲ ಒಬ್ರು ಇಬ್ರು ಮಾತ್ರ ನಿಷ್ಠೂರ ಆದ್ರೂ ಚಿಂತೆ ಇಲ್ಲ, ಈ ಸಮಾಜಕ್ಕೆ ದ್ರೋಹ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಧ್ವನಿ ಎತ್ತುತ್ತಾ ಇದ್ದಾರೆ ಹೊರತು ಇನ್ನೆಲ್ಲರೂ ಕೂಡ ಅವಕಾಶವಾದಿಗಳಾಗಿದ್ದಾರೆ.
ಈಗ ನಾವು ಸಭೆ ಯಾಕೆ ಸೇರಿದ್ದೀವಿ? ಸೇರೋ ಅವಶ್ಯಕತೆ ಇತ್ತ? ಇದು ದುಂಡು ಸಭೆ ಸೇರೋ ಅವಶ್ಯಕತೆ ಇತ್ತ? ನಾವು ಈ ದಲಿತ ಸಂಘಟನೆಗಳು ಇವತ್ತು ಸೇರಿದಿರಿ, ದಲಿತ ನಾಯಕರೆಲ್ಲ ಬಂದಿದ್ದೀರಿ, ಸಾಕಷ್ಟು ನಲವತ್ತು ವರ್ಷಗಳು ಈ ಸಮಾಜಗಳಿಗೋಸ್ಕರ ದುಡಿದವರು ಬಂದಿದ್ದೀರಿ. ಏನು ಆಸೆ ಇದೆ? ಸರ್ಕಾರದ ವಿರುದ್ಧ ನಾವೇನಾದ್ರೂ ಮಾತಾಡಕ್ಕೆ ನಮಗೇನೋ ನಾಲ್ಗೆ ರುಚಿ ಅಂದ್ಕೊಂಡಿದ್ದೀರಾ? ಅಲ್ಲ, ಇದು ಸಾಮಾಜಿಕ ನ್ಯಾಯ ಸರ್ಕಾರ ಅಂತ ಹೇಳ್ತಿದ್ದೀವಿ. ಒಂದು ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಹೆಸರು ಹೇಳ್ಕೊಂಡು ಬಂದಿರೋ ಸರ್ಕಾರ ಅಂತ ಹೇಳ್ತಾ ಇದ್ದೀರಿ. ಸಂವಿಧಾನ ರಕ್ಷಣೆ ಅಂತ ಹೆಸರು ಹೇಳ್ಕೊಂಡಿರೋ ಬಂದಿರೋ ನಾವು ಸರ್ಕಾರದವರು. ನಾವೇ ಹನ್ನೊಂದು ಸಾವಿರ ಕೋಟಿ ನೀವು ಇದು ಯಾವುದೋ ಸರ್ಕಾರದ ಇತರೆ ಸ್ಕೀಮ್ಗಳು ನೀವು ಬಳಸ್ಕೊಂತೀರಂದ್ರೆ ಗ್ಯಾರಂಟಿ ಆಗಲಿ ಮತ್ತೊಂದಾಗ್ಲಿ ಯಾವುದಕ್ಕೆ ಆಗಲಿ ಸಂವಿಧಾನ ರಕ್ಷಣೆ ಮಾಡೋರು ದಲಿತರು ದಲಿತರದ ಅಮೌಂಟೇ ನೀವು ಬಳಸ್ಕೋಬೇಕಾಗಿತ್ತಾ? ಇದು ಮೊದಲನೇ ಪ್ರಶ್ನೆ ಈ ಸಭೆಯಿಂದ. ಅವರು ಬೆಳಗಾವಿಯಲ್ಲಿ ಒಂದು ಜನರಲ್ ಇದ್ದಂಗೆ ಅವ್ರು ಎಷ್ಟೇ ಇದ್ರು ಕೂಡ, ಆದ್ರೆ ಯಾರೇ ಹೋಗ್ಲಿ, ಯಾವ ಜಿಲ್ಲೆ ಅವರೇ ಹೋಗ್ಲಿ, ಪ್ರೀತಿಯಿಂದ ಮಾತಾಡಿಸ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಆ ಕೆಲಸ ಸಂಬಂಧ ಎಲ್ಲ ಬರ್ಸ್ಕೊಂತಾರೆ, ಆ ಕೆಲಸ ಆಗೋರ್ಗು ಬಿಡಲ್ಲ, ಅವ್ರು ಫೋನ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಕೃಷ್ಣ ಬೈರೇಗೌಡರು, ಸತೀಶ್ ಜಾರಕಿಹೊಳಿ ಅವರು ಇನ್ನೊಂದು ಇಬ್ಬರು ಮೂರು ಹಂಗೆ ಮಾಡ್ತಾ ಇದ್ದಾರೆ. ನೀವ್ ಯಾಕೆ ಆ ರೀತಿ ಮಾಡಬಾರ್ದು? ನಮ್ಮವರೇ ಆಗಿ ನಮ್ಮವರು ನೀವು ಗೆದ್ದೋಗಿರೋರು ಕರೆಕ್ಟಾಗಿ ಅಲ್ಲಿ ಅಸೆಂಬ್ಲಿಯಲ್ಲಿ ಮಾತಾಡಿದ್ರೆ, ನಮ್ಮವ್ರು ಗೆದ್ದವ್ರು ನೀವು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಮಾತಾಡಿದ್ರೆ, ಕ್ಯಾಬಿನೆಟ್ ಸಚಿವರು ಆಗಿದ್ದೀರಲ್ಲ ನೀವೆಲ್ಲರೂ, ನಾವಿಲ್ಲಿ ಕುತ್ಕೊಂತಿದ್ವಾ? ನಾವು ಸಭೆ ಮಾಡ್ಬೇಕಾ? ನಮ್ ನಿಮ್ಮ ಪರವಾಗಿ ಜೈಕಾರ ಆಗ್ತವ್ರು ನಾವು, ನಿಮ್ಮ ಪರವಾಗಿ ಜೈಕಾರ ನಾವು ನಾವು ನಿಮ್ಮ ಪರವಾಗಿ ಜೈಕಾರ ಆಗ್ತವ್ರು ನಾವು. ನೀವು ಗೆದ್ರೆ ಸಾಕು, ನೀವು ಮಿನಿಸ್ಟರ್ ಆದ್ರೆ ಸಾಕು ಅಂತ ಕಾದವ್ರು ನಾವು. ಇವತ್ತು ನಮ್ಗೆ ನೋವಾಗ್ತಾ ಇಲ್ವಾ? ಯಾರೋ ಒಬ್ಬರಿಬ್ಬರನ್ನ, ಅಶ್ವತ್ಥಣ್ಣವ್ರನ್ನ, ನಮ್ಮ ಲಯನ್ ಅವ್ರನ್ನ, ನನ್ನಂತವ್ರನ್ನ ಬಾಪ ಅಂತ ಹೊರಗೆ ಕರೆದ್ಬಿಟ್ಟು ಇನ್ನು ನಮ್ಮ ಲೀಡರ್ಸ್ನೆಲ್ಲ ನೀವು ಹೊರಗಡೆ ಇಟ್ಟಿದ್ರೆ ಏನು ಸ್ವಾಮಿ ಇದು ಅನ್ಯಾಯ? ನೋವಾಗಲ್ವ ನಮಗೆ? ಸರ್ಕಾರದಲ್ಲಿ ಎಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನಾಂಗಕ್ಕೆ ಮೀಸಲಿಟ್ಟ ಅಮೌಂಟು ಹನ್ನೊಂದು ಸಾವಿರ ಕೋಟಿ ಯಾವಾಗ ಹೋಯ್ತು ಆವಾಗಲೇ ನೀವು ದಿಕ್ ತಪ್ಪಿದ್ರ ಅಂತ ಗೊತ್ತಾಯ್ತು ನಮಗೆ. ಸರಿ, ಯಾರೇ ಹೋಗ್ಲಿ ಎಲ್ಲರನ್ನು ಕೂರಿಸ್ತಾರೆ, ಅವ್ರ ಸಮಸ್ಯೆ ಒಂದೊಂದು ಕೇಳಿಸ್ಕೊತಾರೆ, ಮಾತಾಡ್ತಾರೆ, ಹೆಸರು ಗೊತ್ತಿದ್ರೆ ಹೆಸರು ಕರೀತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಆ ಕೆಲಸ ಮುಗಿಯೋರು ಬೇರೆ ಏನೇ ಕೆಲಸ ಎದ್ದೋಗಲ್ಲ ಅವರು, ಎದ್ದೋಗದೇ ಇಲ್ಲ, ಮಾತಾಡಿಸ್ತಾ ಇರ್ತಾರೆ ಮಾತಾಡಿಸ್ತಾ ಇರ್ತಾರೆ. ಕನಿಷ್ಠ ಟೀ ಕೊಟ್ಟೋದು ಕಳಿಸ್ತಾರೆ. ನೀವೇನ್ ಮಾಡ್ತೀರಿ? ಈಗಲೇ ನಲವತ್ತೈವತ್ತು ವರ್ಷದಿಂದ ಕಷ್ಟಪಟ್ಟು ಹೋರಾಟ ಮಾಡಿ ಏನೂ ಇಲ್ಲಂಗಿದ್ದಾರೆ.
ಸ್ವಾಭಿಮಾನ ಒಂದಿದೆ ಅವರಿಗೆ, ಸ್ವಾಭಿಮಾನ ಒಂದೇ ಒಂದಿದೆ ಅವರಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರೋ ಒಂದು ಶಿಕ್ಷಣ, ಸಂಘಟನೆ, ಹೋರಾಟನ ಮಂತ್ರ ಇಟ್ಕೊಂಡಿದ್ದಾರೆ. ಈ ರಥ ಎಳಿಲೇಬೇಕು, ನಮ್ಮ ಜೀವ ಹೋದ್ರೂ ಚಿಂತೆ ಇಲ್ಲ ಅಂತ ಎಳಿತಾ ಇದ್ದಾರೆ. ಈ ರಥ ಎಳೆಯೋರು ನಿಮ್ಮನ್ನ ಎಂ ಎಲ್ ಎಗಳು ಮಾಡಿದ್ದವರು, ನಿಮ್ಮನ್ನ ಮಿನಿಸ್ಟರ್ ಮಾಡಿದವರು ನಿಮ್ಮ ಮನೆ ಹತ್ರ ಬಂದ್ರೆ ಹೆಂಗ್ ನೋಡ್ಕೊಂತ ಇದ್ದೀರಿ? ಬೇರೆಯವ್ರು ಹೆಂಗ್ ನೋಡ್ಕೊಂತ ಇದ್ದಾರೆ? ಕಲಿಬೇಕಲ್ವ ನಾವು ಅದನ್ನ? ಅವರು ಸಂವಿಧಾನ ವಿಧಾನ ಮಾಡ್ತಿದ್ದಾರೆ, ನಮ್ದು ಅಬ್ಜೆಕ್ಷನ್ ಇಲ್ಲ, ನಾವು ರಕ್ಷಣೆ ಮಾಡ್ಕೊಳ್ಳೋ ಕೆಪಾಸಿಟಿ ನಮ್ಗಿದೆ. ಆದ್ರೆ ನೀವು, ನಾವು ಸಂವಿಧಾನ ಪರವಾಗಿದ್ದೀವಿ, ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ, ನಮ್ಮವ್ರಿಗೆ ಸಂವಿಧಾನ ಜಾಥಾ ಓಡಿಸ್ತೀರಿ, ಸಂವಿಧಾನ ಹೆಸರಲ್ಲಿ ಎಲೆಕ್ಷನ್ಗೆ ಹೋಗ್ತೀರಿ. ನೋಡ್ರಪ್ಪ, ಆ ಪಕ್ಷ ಸಂವಿಧಾನ ವಿರೋಧ ಪಕ್ಷ, ಸಂವಿಧಾನ ವಿರೋಧ ಆದ್ರೆ, ಸಂವಿಧಾನ ಬದಲಾವಣೆ ಆದ್ರೆ ನಾವು ಸರ್ವನಾಶ ಆಗ್ತೀವಿ ಅಂತ ಹೇಳ್ತೀರಿ. ನಾವು ಅದನ್ನ ನಂಬ್ತೀವಿ, ಹಿಗ್ಗಾಮುಗ್ಗಿ ಹೋರಾಟ ಮಾಡ್ತೀವಿ. ಈ ನಲವತ್ತು ವರ್ಷ ಹೋರಾಟ ಮಾಡಿದ್ದು ಒಂದಾದ್ರೆ, ಈಗ ನಮ್ಮ ಬಾಬಾ ಸಾಹೇಬರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಇದು ಉಳಿಸ್ಕೋಬೇಕಂತ ಮತ್ತೆ ನಾವು ಹೋರಾಟ ಮಾಡ್ತೀವಿ. ನಮ್ಮ ಕೈಲೇ ಹೋರಾಟ ಮಾಡಿಸ್ತೀರಿ. ನಮ್ಮವರ ನೀವು ಮಾಜಿ ಇರ್ತೀರಿ. ಅವಾಗ ಮಾಜಿ ಇದ್ದಾಗ ಇದೇ ವೆಂಕಟರಮಣಪ್ಪ ಬಂದ್ರೆ, ಬಾ ವೆಂಕಟರಮಣಪ್ಪ ಮನೆ ಒಳಗಡೆ ಊಟ ಮಾಡಿ ತಿಂಡಿ ಮಾಡಂತ ಹೇಳ್ತೀರಿ. ಈಗ ಗೆದ್ದು ಎಮ್ ಎಲ್ ಎ ಆಗ್ತೀರಿ, ಈಗ ಮಂತ್ರಿ ಆಗ್ತೀರಿ. ಅದೇ ವೆಂಕಟರಮಣಪ್ಪ ಅಂದ್ರೆ ಗಂಟೆಗಟ್ಲೆ ಕಾಯ್ಬೇಕು. ಇನ್ನೊಬ್ರು ಬಂದ್ರೆ ನೀವು ಗಂಟೆಗಟ್ಲಲ್ಲಿ ಟೇಬಲ್ ಮೇಲೆ ಕೂರಿಸ್ಕೊಂಡು ಅವ್ರಿಗೆ ಊಟ ಮಾಡಿಸ್ತೀರಿ, ಎಲ್ಲ ಮಾಡಿಸ್ತೀರಿ. ಗೆಲ್ಲೋವರೆಗೂ ಈ ವೆಂಕಟರಮಣಪ್ಪ ಬೇಕು, ಗೆಲ್ಲೋವರೆಗೂ ಲಯನ್ ಬೇಕು, ಗೆಲ್ ಗೆಲ್ಲೋವರೆಗೂ ನಮ್ಮ ಅಶ್ವಥ್ ಅಂಚದೆ ಬೇಕು, ಮತ್ತೊಬ್ಬರು ಬೇಕು, ಮಗದೊಬ್ಬರು ಬೇಕು, ಗೆಲ್ಲೋವರೆಗೂ ಇವ್ರು ಬೇಕು. ಅವಾಗ ನಿಮ್ಮನ್ನ ಒಳಗಡೆ ಕರ್ಕೊಂಡ್ಬೇಕು. ಬೇಡ ಅಂದ್ರೆ ಅಣ್ಣ ನನಗೆ ಊಟ ಮಾಡಿದ್ರೆ ನಾ ಬೇಡ ಅಂದ್ರೆ, ಏ ವೆಂಕಟಣ್ಣ ಮತ್ತೆ ಕೂತ್ಕೊಳ್ಳಪ್ಪ ಅಂತ ಬಲವಂತ ಕೂರಿಸ್ಕೊಳ್ಳೋದು, ಬೇಡ ಅಂದ್ರೆ ಒಳಗಡೆ ಕಡೆಯೋದು. ಯಾವಾಗ ಬರೋ ಅಧಿಕಾರ ಸಿಗೋವರೆಗೂ. ಅಧಿಕಾರ ಎಮ್ ಎಲ್ ಎ ಆಗ್ಬಿಟ್ರಿ, ಆವಾಗಲೂ ಭುಜ ತಟ್ತಿರ್ತೀರಿ. ಮಿನಿಸ್ಟರ್ ಆದ ಮುಗ್ದಾಯ್ತು. ವೆಂಕಟಣ್ಣ ಯಾರು ಬಂದವ್ರೆ ಅಲ್ಲಿಗೆ ಬಾ, ಅಷ್ಟೊತ್ತು ಸಿ ಎಂ ಭೇಟಿ ಆಗ್ಬೇಕಪ್ಪ, ಅಲ್ಲಿಗೆ ಬಾ. ಎಲ್ಲಿಗೆ ಹೋಗ್ಬೇಕು ಸ್ವಾಮಿ ನಾವು? ಇದಕ್ಕೇನ ನಿಮ್ಮನ್ನು ಗೆಲ್ಸಿರೋದ? ಇದಕ್ಕೇನ ನಿಮ್ ಗೆಲ್ಸಿರೋದು ಸ್ವಾಮಿ? ನೋಡಿ ಸ್ವಾಮಿ, ಆ ಕೃಷ್ಣ ಬೇರೆಗೌಡರು ನೋಡಿ ಕಲೀರಿ ಸ್ವಾಮಿ ನೀವು. ಆ ಹನ್ನೊಂದು ಸಾವಿರ ಕೋಟಿ ನೀವು ವಾಪಸ್ ಕೊಡ್ಬೇಕು. ನಾವ್ಯಾರು ಕೂಡ ಏ ನಮ್ಮ ಮೇಲೆ ನಮ್ಮ ಮಿನಿಸ್ಟರ್ ಗೆದ್ಬಿಟ್ಟಿದ್ದಾರೆ, ನಮ್ಗೆಲ್ಲ ಶ್ರೀಮಂತರ ಮಾಡ್ತಾರೆ, ಕಾರ್ ಕೊಡ್ತಾರೆ ಅಂತ ಆಸೆ ಇಟ್ಕೊಂಡಿರೋರಲ್ಲ ನಾವು.
ನಮ್ಮ ಸಮುದಾಯಗಳ ಪರವಾಗಿ ಹೋರಾಟ ಮಾಡ್ತಾ, ಈ ಶೋಷಿತ ವರ್ಗಗಳ ವರ್ಗಗಳ ಪರವಾಗಿ ಹೋರಾಟ ಮಾಡ್ತಾ, dalithara ಪರವಾಗಿ ಹೋರಾಟ ಮಾಡ್ತಾ, ಅವರ ಸಮಸ್ಯೆಗಳು ತಗೊಂಬರೋದು ನಾವು ನಿಮ್ಮ ಮನೆಗಳಿಗೆ. ಯಾವತ್ತಾದ್ರೂ ನಿಮ್ಮ ಹತ್ರ ಬಂದು ದುಡ್ಡು ಕೇಳ್ತಾ ಇದೀವಾ? ಯಾವುದೇ ಎಂ ಎಲ್ ಎ ಮಂತ್ರಿ ಯಾವತ್ತಾದ್ರೂ ನಿಮ್ಮ ಮನೆಗೆ ಕೇಳ್ತಾ ಇದೀವ ನಾವು? ನಾವು ಕೇಳಕ್ ರೆಡಿ ಇಲ್ಲ ಸ್ವಾಮಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸ್ವಾಭಿಮಾನ ತುಂಬಿಸಿದ್ದಾರೆ. ಆ ಪುಣ್ಯಾತ್ಮ ಹೆಸರಲ್ಲಿ ನಾವು ಹೋರಾಟ ಮಾಡ್ತೀವಿ, ಉಪವಾಸ ಸಾಯ್ತೀವಿ ಹೊರತು ನಿಮ್ಮನ್ನು ಕೇಳಲ್ಲ ನಾವು. ಆದ್ರೆ ನಮ್ಗೆ ನೀವು ಕೊಡ್ತಾ ಇರೋ ಗೌರವ ಎಷ್ಟಿದೆ? ಏನಾದ್ರೂ ಬಂದು ನಮ್ಮ ಸಮಸ್ಯೆಗಳು ಈ ಶೋಷಿತ ವರ್ಗಗಳು ಗುಂಪು ಕರ್ಕೊಂಡು ಬಂದು ಬಂದ್ರೆ ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಅಂತ ತಿರುಗಾಡ್ತಿರಲ್ಲ, ಇದು ಸರಿನಾ? ಇದು ಸರಿನಾ? ಅದಕ್ಕೆ ನಮ್ಮ ದುಂಡು ಮೇಜಿನ ಈ ಸಭೆಯಲ್ಲಿ ನಾವು ಎಲ್ಲ ನನ್ನ ಲೀಡರ್ಸ್ಗೆ ವಿನಂತಿ ಮಾಡ್ತಾ ಇದ್ದೀವಿ. ಅವರು ಬಿಜೆಪಿ ಅವರು ಸಂವಿಧಾನ ವಿರೋಧಿ ಅಂತ ಇದ್ದಾರೆ, ಇವರು ಕಾಂಗ್ರೆಸ್ ಅವರು ಸಂವಿಧಾನ ರಕ್ಷಣೆ ಅಂತಾರೆ. ಸಂವಿಧಾನ ಒಬ್ಬರು ವಿರೋಧ ಮಾಡ್ತಾ ಇದ್ದಾರೆ, ಸಂವಿಧಾನ ಒಬ್ಬರು ರಕ್ಷಣೆ ಅಂತಿದ್ದಾರೆ. ಆದರೆ ಸಂವಿಧಾನ ಇಂಪ್ಲಿಮೆಂಟ್ ಮಾಡೋರು ಯಾರು ಸ್ವಾಮಿ? ಆ ಸಂವಿಧಾನ ಇಂಪ್ಲಿಮೆಂಟ್ ಮಾಡಕ್ಕೋಸ್ಕರ ಇವತ್ತು ನಾವು ಆ ಸಂವಿಧಾನ ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡಕ್ಕೋಸ್ಕರ ಈ ದುಂಡು ಮೇಜಿನ ಸಭೆ ಇಂಪ್ಲಿಮೆಂಟ್ ಆಗ್ಬೇಕಾ ಬೇಡ? ನಮ್ದು ಇಂಪ್ಲಿಮೆಂಟ್ ಆಗ್ಬೇಕಾ ಬೇಡವಾ? ಬರೇ ವಿರೋಧ ಮಾಡೋದು, ರಕ್ಷಣೆ ಮಾಡೋದು, ವಿರೋಧ ಮಾಡೋದು, ರಕ್ಷಣೆ ಮಾಡೋದು. ನಾವೇನು dalithara ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕಿವಿಗೆ ಹೂವು ಇಟ್ಕೊಂಡಿದೀವಾ? ಇಲ್ಲ ದಟ್ರ ಅಂದ್ಕೊಂಡಿದ್ರಿ ನೀವು ನಮ್ಮನ್ನ? ಅವ್ರು ವಿರೋಧ ಮಾಡ್ತಾರೆ, ಅವ್ರು ಗೆದ್ದವರು ನಿಮ್ಮವರೇ ಸಿ ಎಂ. ಇವ್ರು ರಕ್ಷಣೆ ಮಾಡ್ತಾರೆ, ಇವ್ರು ಗೆದ್ದವರು ನೀವೇ ಸಿ ಎಂ. ದಲಿತ ಏನಾರು ಆಗ್ತಾ ಇದೀವಾ? ಇಲ್ಲ, ರಾಜ್ಯದಲ್ಲಿ ಇಲ್ಲ, ದೇಶದಲ್ಲಿ ಇಲ್ಲ. ರಾಜ್ಯದಲ್ಲೂ ಆಗಕ್ ಬಿಡಲ್ಲ ಇವ್ರು ನಮ್ಮನ್ನ, ದೇಶದಲ್ಲೂ ಆಗಕ್ಕೆ ಬಿಡಲ್ಲ. ಯಾಕಂದ್ರೆ ಒಂದು ಮುಖ್ಯಮಂತ್ರಿ ಅಂತ ಪದವಿ, ಒಂದು ಪ್ರಧಾನಮಂತ್ರಿ ಅಂತ ಪದವಿಗಳು ಎಂತವಪ್ಪ ಅಂದ್ರೆ ಅವ್ರಿಗೆ ಏನು ಬೇಕೋ ಬಿಲ್ ಪಾಸ್ ಮಾಡ್ಕೊಂತ ಇರ್ತಾರೆ. ಅವ್ರ ಬಿಲ್ಗಳಿಗೆ ಯಾವುದು ಅಡ್ಡಿ ಆಗಲ್ಲ. ಆದ್ರೆ dalithara ಬಿಲ್ಲಪ್ಪ ಅಂದ್ರೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಹೋರಾಟ ಮಾಡಿ ನಮ್ದೊಂದು ಬಿಲ್ಲು ಪಾಸ್ ಮಾಡಕ್ಕಾಗಲ್ಲ, ಮಾಡೋದು ಇಲ್ಲ ಇವರು.